ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ಶಾರ್ಟ್ಸ್ನಲ್ಲಿ ಯುಗಾದಿ ಹಬ್ಬಕ್ಕೆ ಮಾಡಿದ್ದ ಹೋಳಿಗೆನ ಹಾಕಿದ್ದೆ. ಎಲ್ಲರೂ ಕೇಳ್ತಿದ್ರು ಇದ್ರದ್ದು ಫುಲ್ ವಿಡಿಯೋ ಮಾಡಿ ಅಂತ. ಅದಕ್ಕೆ ನಾನು ಅದ್ರದ್ದು ಫುಲ್ ವಿಡಿಯೋ ಕೂಡ ಅಪ್ಲೋಡ್ ಮಾಡ್ತಾ ಇದ್ದೀನಿ ಇವತ್ತು. ಇಲ್ಲಿ ನಾನು ಮಾಡ್ತಾ ಇರೋದು ಬರೀ ಬೇಳೆ ಅಲ್ಲ, ಬೇಳೆ ಮತ್ತು ಕಾಯಿ ಸೇರಿಸಿ ಮಾಡ್ತಿರೋ ಹೋಳಿಗೆ ತುಂಬ ಚೆನ್ನಾಗಿರುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅಳತೆ ಪ್ರಕಾರ ಮಾಡಬೇಕು ಇದನ್ನು, ಚೆನ್ನಾಗಿರುತ್ತೆ. ಒಂದು ಕಪ್ಪು ಬೇಳೆನ ಚೆನ್ನಾಗಿ ತೊಳೆದ್ಬಿಟ್ಟು ನಾನು ಒಂದು ಪಾತ್ರೆಯಲ್ಲಿ ಇವಾಗ ಬೇಯಕ್ಕಿಡಬೇಕು. ಇಲ್ಲೊಂದು ಪಾತ್ರೆ ತೊಗೊಂಡಿದ್ದೀನಿ. ಇದಕ್ಕೆ ಎರಡು ಚಂಬಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಬೇಳೆ ಎಷ್ಟು ತೊಗೊಂಡಿರ್ತೀರೋ ಅದ್ರದ್ದು ಮೂರು ಪಟ್ಟಷ್ಟು ನೀರನ್ನು ಹಾಕ್ತೀವಿ ನಾವು. ನೋಡಿ, ತೊಳೆದಿಟ್ಕೊಂಡಿರುವಂಥ ಬೇಳೆನ ಇದಕ್ಕೆ ಹಾಕಬೇಕು. ಚೆನ್ನಾಗಿ ಕುದಿಯೋತಿರೋ ನೀರಿಗೆ ಹಾಕಿದ್ರೆ ಬೇಳೆ ಚೆನ್ನಾಗಿ ಬೇಗ ಬೇಯುತ್ತೆ. ಇದನ್ನು ಯಾವುದೇ ಥರ ಕುಕ್ಕರಲ್ಲೆಲ್ಲ ಬೇಯಿಸ್ಕೊಬಾರ್ದು. ನೋಡಿ, ಈ ಥರ ನೀವು ಕೈಯಲ್ಲಿ ಈ ಥರ ಇಚ್ಕಿ ನೋಡಿದ್ರೆ ಗೊತ್ತಾಗುತ್ತೆ ಬೇಳೆ ಚೆನ್ನಾಗಿ ಬೆಂದಿದೆ ಅಂತ. ಬೇಳೆ ಬೆಂದ ಮೇಲೆ ನೀರು ಮತ್ತು ಬೆಂದಿರೋ ಬೇಳೆನ ಸಪ್ರೇಟ್ ಮಾಡ್ಕೊತೀನಿ. ನಾನು ಮೊದಲೇ ಹೇಳ್ದಾಗೆ ಬೇಳೆ ಮತ್ತು ಕಾಯಿ ಹೋಳಿಗೆ ನಾನು ಮಾಡ್ತಿರೋದು. ಅದಕ್ಕೆ ನಾನು ಒಂದು ಕಪ್ಪಷ್ಟು ಕಾಯಿನ ಕೂಡ ಇಲ್ಲಿ ತುರಿದು ಇಟ್ಕೊತಾ ಇದ್ದೀನಿ. ನಾವು ಎಷ್ಟು ಬೇಳೆ ತೊಗೊಂಡಿದ್ವಲ್ಲ ಅದ್ರಷ್ಟೇ ಬೆಲ್ಲನ ತೊಗೊಬೇಕು. ಇಲ್ಲಿ ಒಂದು ಕಪ್ಪು ಬೇಳೆಗೆ ಒಂದು ಕಪ್ಪು ಬೆಲ್ಲ ಮತ್ತು ಅದೇ ಒಂದು ಕಪ್ಪಲ್ಲಿ ಕಾಯಿನ ಹಾಕ್ಕೊಬೇಕು. ಬೆಲ್ಲ ಜಾಸ್ತಿ ಬೇಕು ಅಂದವರು ಇನ್ನೂ ಸ್ವಲ್ಪ ಹಾಕ್ಕೊಬೋದು. ನೋಡಿ, ಒಂದು ಏನು ನಾನು ಬೇಳೆ ತೊಗೊಂಡಿದ್ನಲ್ಲ ಅಷ್ಟೇ ಒಂದು ಪ್ರಮಾಣದಲ್ಲಿ ಕಾಯಿ ತುರಿ ಕೂಡ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಇದನ್ನು ಬೇಯಿಸ್ಕೊಬೇಕು. ಕಾಯಿ ಮತ್ತು ಬೆಲ್ಲ ಎಲ್ಲ ಕರಗಿ ಅದರೊಳಗೆ ಚೆನ್ನಾಗಿ ಬೇಯಿ ಬೇಯುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಥರ ಒಂದು ಫೈವ್ ಮಿನಿಟ್ಸ್ ಚೆನ್ನಾಗಿ ಬೇಯಿಸ್ಕೊಬೇಕು. ಇದಕ್ಕೆ ಏಲಕ್ಕಿ ಮತ್ತು ಲವಂಗನ ಹಾಕಿದ್ರೆ ತುಂಬ ರುಚಿ ಮತ್ತು ಘಮ ಚೆನ್ನಾಗಿರುತ್ತೆ. ಇಲ್ಲಿ ಏಲಕ್ಕಿನ ಕುಟ್ಕೊಂಡ್ಬಿಟ್ಟು ನಾನು ಅದಕ್ಕೆ ಬೆರೆಸ್ತಾ ಇದ್ದೀನಿ. ನೋಡಿ, ನೀರೆಲ್ಲ ಬೆಲ್ಲ ಎಲ್ಲ ಕರಗಿ ಸ್ವಲ್ಪ ನೀರು ಥರ ಬಿಟ್ಕೊಳ್ತಾ ಇದೆ ನೋಡಿ. ಇವಾಗ ಇದು ಚೆನ್ನಾಗಿ ಕಾಯಿ ಮತ್ತು ಬೆಲ್ಲ ಬೇಳೆ ಎಲ್ಲದು ಹೊಂದ್ಕೊಂಡಿದೆ, ಏಲಕ್ಕಿ ಎಲ್ಲ. ಈಗ ಇದನ್ನು ನಾನು ಫ್ಲೇಮ್ ಆಫ್ ಮಾಡಿಬಿಟ್ಟು ಒಂದು ತಟ್ಟೆಗೆ ಇದನ್ನು ಹಾರ್ಸೋಕ್ಕೆ ಇಡ್ತೀನಿ. ಬನ್ನಿ ಇಡೋಣ. ಈ ಥರ ತಟ್ಟೆಗೆ ಅಥವಾ ಯಾವ್ದಾದ್ರು ಒಂದು ಜಾಸ್ತಿ ಮಾಡ್ತಾಯಿದ್ದೀರಾ ಅಂತಂದರೆ ಒಂದು ದೊಡ್ಡ ಪಾತ್ರೆಯಲ್ಲಿ ಆರಕ್ಕಿಟ್ಟರೆ ನಾವು ಮಿಕ್ಸಿ ಮಾಡ್ಕೊಬೇಕಾದ್ರೆ ಅದು ಚೆನ್ನಾಗಿರುತ್ತೆ. ಬಿಸಿನ ನಾವು ಮಿಕ್ಸಿ ಮಾಡ್ಕೊಳಕ್ಕಾಗಲ್ಲ. ನಾನು ಅಷ್ಟರೊಳಗೆ ಮೈದಾ ಹಿಟ್ಟನ್ನು ಇಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ ಕನಕಕ್ಕೆ. ಒಬ್ಬಿಟ್ಟು ಹೋಳಿಗೆ ತೊಟ್ಟಬೇಕಂದ್ರೆ ಮೈದಾ ಹಿಟ್ಟಿಂದು ಕನಕ ಬೇಕಿರುತ್ತೆ.
ಇಲ್ಲಿ ಮೈದಾ ಹಿಟ್ಟನ್ನು ಒಂದು ಅದಕ್ಕೆ ಚಪಾತಿ ಹಿಟ್ಟಿನ ಅದಕ್ಕಿಂತ ಇನ್ನೂ ಸ್ವಲ್ಪ ಮೆತ್ತನೆ ಅದಕ್ಕೆ ನಾವು ಮೈದಾ ಹಿಟ್ಟನ್ನು ಕಲಿಸ್ಕೊಬೇಕು. ಒನ್ ಅವರ್ ಮುಂಚೆ ಇದನ್ನು ಕಲಸಿಟ್ರೆ ಇನ್ನೂ ಚೆನ್ನಾಗಿರುತ್ತೆ. ನಾನೀಗ ಇದನ್ನು ಒಂದು ತರ್ಟಿ ಫಾರ್ಟಿ ಮಿನಿಟ್ಸ್ ಬಿಡ್ತೀನಿ ಕಲಸಿಟ್ಬಿಟ್ಟು. ಜಾಸ್ತಿ ನೆನೆದಷ್ಟು ನಮಗೆ ಅಲ್ಲಿ ಒಬ್ಬಿಟ್ಟು ಹೋಳಿಗೆ ಮಾಡಬೇಕಾದ್ರೆ ಸ್ಮೂತಾಗಿ ಬರುತ್ತೆ. ಈ ಥರ ಎಲ್ಲ ಕಲಸಿಟ್ಟಿದ ಮೇಲೆ ಅದಕ್ಕೆ ಸ್ವಲ್ಪ ಆಯಿಲ್ನ ಹಾಕ್ಬಿಟ್ಟು ಎತ್ತಿಡಿ ಒಂದು ತರ್ಟಿ ಮಿನಿಟ್ಸ್. ಮತ್ತು ಈಗ ನಾವಲ್ಲಿ ಆರಕ್ಕಿಟ್ಟಿದ್ದನ್ನು ಮಿಶ್ರಣನ ರುಬ್ಕೊಳ್ಳೋಣ. ಇದನ್ನು ಚೆನ್ನಾಗಿ ಪೇಸ್ಟ್ ಥರ ರುಬ್ಕೊಬೇಕು. ಯಾವುದೇ ಥರ ನೀರನ್ನು ಬೆರೆಸಬಾರ್ದು. ಅದರಲ್ಲಿರೋ ಬೆಲ್ಲದ ನೀರು ಮತ್ತು ಕಾಯಿನ ನೀರಲ್ಲೇ ಅದು ಚೆನ್ನಾಗಿ ರುಬ್ಕೊಳುತ್ತೆ. ನೀರನ್ನೆಲ್ಲ ಬೆರೆಸ್ಬಿಟ್ರೆ ಹೂರ್ಣ ನೀರು ನೀರು ಥರ ತೆಳುವಾಗುತ್ತೆ. ಅವಾಗ ನೀವು ತಟ್ಟಕ್ಕಾಗಲ್ಲ, ಒಬ್ಬಿಟ್ಟು ತಟ್ಟಕ್ಕೆ ಬರಲ್ಲ. ಇದನ್ನು ಗ್ರೈಂಡ್ರಲ್ಲಿ ಜಾಸ್ತಿ ಮಾಡ್ತಾಯಿದ್ದೀರಾ ಅಂದರೆ ಗ್ರೈಂಡ್ರಲ್ಲಿ ಕೂಡ ಮಾಡ್ಬೋದು, ಅಲ್ಲೂ ಕೂಡ ಚೆನ್ನಾಗಿ ರುಬ್ಕೊಳುತ್ತೆ. ಈಗ ನೋಡಿ, ಮೈದಾ ಹಿಟ್ಟು ಚೆನ್ನಾಗಿ ನೆಂದಿರೋದಕ್ಕೆ ತುಂಬ ಫ್ಲೆಕ್ಸಿಬಲ್ ಆಗಿ ನೋಡಿ ನೀವು ಯಾವ ಥರ ಹಿಂಗೆ ಇದನ್ನು ಫಿಲ್ ಮಾಡ್ತೀರಾ ಅಂತಂದರೂ ಫಿಲ್ ಆಗುತ್ತೆ. ಇದು ತುಂಬ ಇಂಪಾರ್ಟೆಂಟ್. ಇಲ್ಲಿ ಸ್ವಲ್ಪ ಜಾಸ್ತಿನೇ ತೊಗೊಳ್ಳಿ. ಜಾಸ್ತಿನೇ ತೊಗೊಂಡು ಮಾಡ್ತಾ ಇರಬೇಕಾದ್ರೆ ಕೊನೆಯಲ್ಲಿ ಈ ಥರ ಏನಾದರೂ ಎಕ್ಸೆಸ್ ಆಯ್ತಂತ ಅಂದರೆ ಅದನ್ನು ತೆಗ್ದಾಕ್ಬೋದು ನೀವು ಬೇಕಾದರೆ. ಫಸ್ಟು ಬಿಗಿನರ್ಸ್ ಎಲ್ಲ ಸ್ವಲ್ಪ ಜಾಸ್ತಿನೇ ಮೈದಾ ಹಿಟ್ಟನ್ನ ತೊಗೊಂಡು ನೀವು ಸ್ಟಫಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಬೆಸ್ಟ್ ಇರುತ್ತೆ. ಈಗ ಇದನ್ನು ನಾನು ತಟ್ಕೊಂಡು ಇಟ್ಕೊತೀನಿ. ಇಲ್ಲಿ ನೋಡಿ, ಹೋಳಿಗೆ ಪೇಪರ್ನ ತೊಗೊಂಡು ನಾನು ತೊಟ್ಕೊತಾ ಇದ್ದೀನಿ. ಒಬ್ರೊಬ್ರು ಬಾಳೆ ಎಲೆ ಮೇಲೆ ತೊಟ್ತಾರೆ. ಥರ ಚೆನ್ನಾಗಿ ತಟ್ಕೊಂಡಿದ್ಮೇಲೆ ಹೆಂಚಿನ ಮೇಲೆ ಹಾಕಿ ಎರಡೂ ಕಡೆ ಚೆನ್ನಾಗಿ ಬೇಯಿಸಬೇಕು. ಬರೀ ಬೇಳೆದು ಯೂಶ್ವಲಾಗಿ ನೋಡಿರ್ತೀರ, ಬಟ್ ಇದು ಕಾಯಿನ ಸೇರಿಸಿ ಮಾಡೋದು ತುಂಬ ರುಚಿಯಾಗಿರುತ್ತೆ. ಫ್ಲೇಮ್ನ ಕೂಡ ಒಂದು ಮೀಡಿಯಮ್ ಫ್ಲೇಮಲ್ಲಿ ಹೋಳಿಗೆನ ಬೇಯಿಸಬೇಕು. ಚೆನ್ನಾಗಿ ಬೇಯುತ್ತೆ ಮತ್ತು ರುಚಿಯಾಗಿ ಕೂಡ ಇರುತ್ತೆ. ಇದಕ್ಕೆ ಇವಾಗ ಮಾವಿನ ಹಣ್ಣಿನ ಸೀಸನ್ನಲ್ಲಿ ನಾವು ಮಾವಿನ ಹಣ್ಣಿನ ಸೀಕರಣೆ ಮಾಡ್ಕೊಂಡು ತಿನ್ಬೋದು, ಮತ್ತು ಕಾಯ ಜೊತೆ ತಿನ್ಬೋದು, ತುಪ್ಪ ಹಾಕ್ಕೊಂಡು. ಒಂದೊಂದು ಕಡೆ ಒಂದೊಂದು ವಿಶಿಷ್ಟವಾಗಿ ಹೋಳಿಗೆನ ಮಾಡ್ತಾರೆ ಮತ್ತು ತಿಂತಾರೆ. ಇದು ನಮ್ಮ ಕಡೆಯಲ್ಲಿ ಈ ಥರ ಕಾಯಿನ ಬೆರೆಸಿ ಮತ್ತು ಇದಕ್ಕೆ ತುಪ್ಪ ಕಾಯಿ ಹಾಲು ಹಾಕ್ಕೊಂಡು ತಿನ್ನೋ ಅಭ್ಯಾಸ ಇದೆ. ನೋಡಿ, ಹೋಳಿಗೆ ಇವಾಗ ರೆಡಿಯಾಗಿದೆ. ತುಂಬ ಮೆತ್ತಗೆ ತುಂಬ ಚೆನ್ನಾಗಿರುತ್ತೆ. ನಾನಿವತ್ತಿಲ್ಲಿ ತುಪ್ಪ ಹಾಕ್ತಾಯಿದ್ದೀನಿ. ಒಮ್ಮೆ ನೀವು ಕೂಡ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ತುಂಬ ರುಚಿಯಾಗಿರುತ್ತೆ. Thank you.